ಶುಭೋದಯಗಳು. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನಿಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ಕಡುಬು ಮಾಡಿದ್ದೆ. ಅದಕ್ಕೆ ಸರಿಯಾಗಿ ಒಂದು ಗಸಿ ಮಾಡ್ತಾ ಇದ್ದೇನೆ. ಚಂದ್ರಕ್ಕ ಒಂದು ದೀವಿ ಹಲಸು ಕೊಟ್ಟಿದ್ದರು. ದೀವಿ ಹಲಸು ಮತ್ತು ಬಟಾಣಿ ಸೇರಿಸಿಬಿಟ್ಟು ಒಂದು ಗಸಿ ಮಾಡ್ತಾ ಇದ್ದೇನೆ. ಇಲ್ಲಿ ಕಡುಬುಗೆ ಚಟ್ನಿ ಆದರೂ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಏನಾದರೂ ಗ್ರೇವಿ ಥರ ಮಾಡಿದರೆ ಒಳ್ಳೆ ಟೇಸ್ಟಿಯಾಗಿರ್ತದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆದು ತಿಂಡಿಯೆಲ್ಲ ಮುಗಿಸಿ ಹಾಗೆಯೇ ಅವತ್ತು ಬಸಳೆ ಗಿಡ ನೆಟ್ಟಿದ್ದೆ ಅಲ್ಲ, ಅದನ್ನು ಭೂಮಿಗೆ ನೆಡುವ ಅಂತ ಹೊರಗೆ ಬಂದಿದ್ದೆ ಆಯಿತಾ. ಅಷ್ಟರಲ್ಲಿ ನೋಡಿ ಯಾರು ಒಕ್ಕರಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ನೋಡಿ, ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಾ ನೋಡಿ ಅಲ್ಲಿ.
ಫಾರ್ಮ್ ಹತ್ರ ಇದ್ದಂತಹ ಮಂಗಗಳೆಲ್ಲ ಈಗ ನನ್ನ ಮನೆ ಪಕ್ಕ ಬಂದುಬಿಟ್ಟಿದ್ದಾವೆ.
ನೋಡಿ
ಇಲ್ಲಿರುವಂತಹ ಪಪ್ಪಾಯ ಗಿಡವನ್ನು ನೋಡಿದ್ವೋ ಏನೋ, ಎಲ್ಲ ಪಪ್ಪಾಯವನ್ನು ಕಿತ್ಕೊಂಡೋಗಿ ನೋಡಿ.
ನೋಡಿ ಅಲ್ಲಿ
ನಾನು ಇಲ್ಲಿಂದ ಓಡಿಸ್ತಾ ಇರಬೇಕಿದ್ರೆ ನನ್ನ ಮೇಲೇ ಸಿಪ್ಪೆನ ಎಸಿತಾ ಇದ್ದಾವೆ.
ಒಂದೆರಡು ಪಪ್ಪಾಯಲ್ಲಿ ಹಣ್ಣಾಗಲಿಕ್ಕೆ ಅಂತ ಇಟ್ಟಿದ್ದೆ, ಅದೆಲ್ಲಿಂದ ಬಂದವೋ ಗೊತ್ತಿಲ್ಲ, ಮಂಗಗಳು ಎತ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಅದರೊಟ್ಟಿಗೆ ಬದನೆ ಗಿಡದಲ್ಲಿ ಇದು ಬೀಜಕ್ಕೆ ಅಂತ ಬದನೆ ಇಟ್ಟಿದ್ದೆ, ಬೀಜಕ್ಕೆ ಅಂತ ಬದನೆ ಇಟ್ಟಿದ್ದೆ, ಅದನ್ನು ಅಷ್ಟೇ ಎತ್ಕೊಂಡು ಹೋಗಿ ಈಗ ನನಗೇನೆ ಜೋರು ಮಾಡ್ತಾ ಇದ್ದೆ. ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲೇ ಕತ್ತಿಂದು ಈಗ ನೋಡಿ ನನಗೇನೆ ಜೋರು ಮಾಡ್ತಾ ಇದ್ದಾವೆ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಇಡೀ ಪಪ್ಪಾಯ ಕೈಯಲ್ಲಿ ಇಟ್ಕೊಂಡು ಬಿಟ್ಟಿದ್ದಾವೆ. ಇನ್ನಿಲ್ಲಿ ಗಿಡದಲ್ಲಿ ನೋಡಿದವಲ್ಲ, ಇನ್ನಂತೂ ಬಿಡೋದಿಲ್ಲ, ಅದನ್ನು ಎತ್ತಿಕೊಂಡು ಹೋಗೋ ತನಕ ಬಿಡೋದಿಲ್ಲ. ಈಗ ಕಲ್ಲು ಬಿಸಾಕಬೇಕು. ಇನ್ನು ಹೆಂಗಸರನ್ನು ಕಂಡ್ರೆ ಅದಕ್ಕೆ ಸ್ವಲ್ಪನೂ ಭಯನೇ ಇಲ್ಲ. ನೋಡಿ ಯಾವ ರೀತಿ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನನಗೆ ಜೋರು ಮಾಡ್ತಾ ಇದ್ದೆ ಅಂತ. ಹಾಗೆಯೇ ನೋಡೋಣ, ನಾನು ಅವತ್ತು ಬಸಳೆ ಗಿಡ ನೆಟ್ಟಿದ್ದೆ ಅಲ್ಲ, ಬಿಸಿಲಿನಲ್ಲಿ ಬರುತ್ತಾ ಇಲ್ವಾ ಅಂತ ಅಂದ್ಕೊಂಡಿದ್ದೆ. ಚೆನ್ನಾಗಿ ಬಂದಿದೆ. ಆದರೆ ಈಗ ನನಗೆ ನೆಡಲಿಕ್ಕೇ ಟೈಮ್ ಆಗಿರಲಿಲ್ಲ. ಇವತ್ತು ಹೇಗೂ ಶನಿವಾರ, ನೆಡುವ ಅಂತ ಹೊರಟಿದ್ದೇನೆ. ಸರಿ, ಈಗ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ.
ನನ್ನ ಹಸ್ಬೆಂಡ್ ಅಡಿಕೆ ಗಿಡಕ್ಕೆ ನೀರು ಹಿಡಿಯುವಾಗ ಯಾವಾಗಲೂ ಬಸಳೆ ಗಿಡಕ್ಕೂ ನೀರು ಹಿಡಿತಾಯಿದ್ರು. ಸೊಂಪಾಗಿ ಬೆಳೆದಿದೆ ಬಸಳೆ ಗಿಡ. ಬರೀ ನಾಲ್ಕೇ ನಾಲ್ಕು ಬಳ್ಳಿಯನ್ನು ನೆಟ್ಟಿರುವಂಥದ್ದು ನಾನು. ಒಂದೆರಡು ಬಾರಿ ಇದರಿಂದ ಎಲೆಯನ್ನು ಕಿತ್ತು ಕೂಡ ಸಾರಿಗೆ ಹಾಕಿದ್ದೆ. ಇನ್ನೀಗ ಇಲ್ಲೇ ಬಿಡುವ ಹಾಗಿಲ್ಲ, ಅದನ್ನು ಚಪ್ಪರ ಥರ ಹಾಕಿ ಅದರಲ್ಲಿ ಹಾಕಿದ್ರೇ ಇದು ಚೆನ್ನಾಗಿ ಬೆಳೆಯೋದು. ಹಾಗಾಗಿ ಈಗ ಈ ಕವರಿಂದ ತೆಗೆದು ಕೆಳಗೆ ನೆಡುವ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಬಳ್ಳಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಕಿತ್ತು ತೆಗೆದೆ. ಅದೆಲ್ಲ ನೇತಾಡ್ತಾ ಇತ್ತು, ಅದಕ್ಕೇನು ಸಪೋರ್ಟ್ ಇರಲಿಲ್ಲ ಅಲ್ಲ, ಹಾಗಾಗಿ ಇಲ್ಲೇ ನೆಡುವ ಅಂತ ನಂದು ಪ್ಲ್ಯಾನು. ಹಾಗಾಗಿ ಇಲ್ಲಿ ಅಗಿತಾ ಇದ್ದೇನೆ. ಇಲ್ಲೇ ನೆಟ್ಟರೆ ಇನ್ನು ಬಸಳೆ ಗಿಡ ಎಲ್ಲ ನಾನು ನೋಡಿರುವಂತಹ ಮಟ್ಟಿಗೆ ಜಾಸ್ತಿ ಬಿಸಿಲಿರುವ ಕಡೆ ನೆಡಬಾರ್ದು, ಸ್ವಲ್ಪ ನೆರಳಿರುವ ಕಡೆ ನೆಟ್ಟರೆ ಒಳ್ಳೆ ಸೊಂಪಾಗಿ ಬೆಳೀತದೆ ಅಂತ. ಮೊದಲೆಲ್ಲ ನಾನು ಪಾಟಲ್ಲೆಲ್ಲ ಹಾಕಿಡ್ತಾ ಇದ್ದೆ, ದೊಡ್ಡ ಬಕೆಟಲ್ಲಿ, ಕೆಟ್ಟೋಗಿರುವಂಥ ಬಕೆಟಲ್ಲಿ. ಆಗಲೂ ಅಷ್ಟೇ ಒಳ್ಳೆ ಬರ್ತಾ ಇತ್ತು. ಅಲ್ಲೂ ಅಷ್ಟೇ ನಮ್ಮ ರೂಮ್ ಪಕ್ಕ ಎಲ್ಲ ನಾನು ನೆರಳಲ್ಲೇ ಇಟ್ಟಿರುವಂಥದ್ದು, ಚೆನ್ನಾಗೇ ಬೆಳೀತಾ ಇತ್ತು. ಹಾಗಾಗಿ ಜಾಸ್ತಿ ಬಿಸಿಲಿರುವ ಕಡೆಗಿಂತ ಸ್ವಲ್ಪ ಲೈಟಾಗಿ ನೆರಳಿರುವ ಕಡೆ ಬಸಳೆ ಗಿಡ ನೆಟ್ಟರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡಿ, ಅಲ್ಲಿ ನೆಡಲಿಕ್ಕಾಗಲಿಲ್ಲ, ಫುಲ್ ಕಲ್ಲಿತ್ತಾಯಿತಾ, ಅದಕ್ಕೆ ಹಿಂದೆ ಬಂದು ಅಲ್ಲಿ ಒಂದು ಗುಂಡಿ ತೋಡಿದೆ. ಈಗ ಗುಂಡಿ ತೋಡಿ ಈಗ ಅದಕ್ಕೆ ಎರಡು ಕಂಬ ಹಾಕ್ಕೊಳ್ತಾ ಇದ್ದೇನೆ, ಅದಕ್ಕೆ ಸಪೋರ್ಟಿಗೆ ಬೇಕಲ್ಲ, ಹಾಗಾಗಿ. ಅಲ್ಲಿ ಮಣ್ಣು ಫುಲ್ ಕಲ್ಲು ಕಲ್ಲಿತ್ತು, ಹಾಗಾಗಿ ಇಲ್ಲಿ ನಾನು ಗುಂಡಿ ತೋಡಿರುವಂಥದ್ದು. ಈಗ ಎರಡು ಕಂಬ ಇಟ್ಬಿಟ್ಟು ಕವರಿಂದ ಬಸಳೆ ಗಿಡವನ್ನು ತೆಗೆಯುವ ಅಂತ. ನಾನೇನೋ ಸುಲಭದಲ್ಲಿ ಕಟ್ ಮಾಡಿಬಿಟ್ಟು ತೆಗಿಬೋದು ಅಂತ ಅಂದ್ಕೊಂಡೆ, ಆದರೆ ಎಷ್ಟು ಕಷ್ಟ ಆಯಿತು ಅಂತೇಳಿದರೆ, ಒಂದು ಇದು 25 ಕೆಜಿದ್ದು ಅಕ್ಕಿದ್ದು ಚೀಲ ಆಯಿತಾ, ಗೋಣಿ ಚೀಲ, ಪ್ಲ್ಯಾಸ್ಟಿಕ್ ಚೀಲ ಅಂತ ಹೇಳ್ಬೋದು, ಗೋಣಿದಲ್ಲ, ಪ್ಲ್ಯಾಸ್ಟಿಕ್ ಚೀಲ. ಅದರಲ್ಲಿ ಮಣ್ಣು ತುಂಬಿಸಿ ನಾನು ನೆಟ್ಟಿರುವಂಥದ್ದು. ಈಗ ಎಷ್ಟು ಕಷ್ಟ ಆಯಿತು ಅಂತೇಳಿದರೆ ನನಗೆ ತೆಗಿಲಿಕ್ಕೆ ತುಂಬಾ ಕಷ್ಟ ಆಯಿತು. ಈಗ ಅದಕ್ಕೆ ಒಂದು ಚಪ್ಪರ ಥರ ಹಾಕ್ತಾ ಇದ್ದೇನೆ, ಬಂದರೆ ಬರಲಿ ಅಂತ. ಏನು ಗಟ್ಟಿಯಾಗಿರುವಂಥ ಚಪ್ಪರ ನಾನೇನು ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಹಾಕ್ತಾ ಇರುವಂಥದ್ದು. ಇನ್ನು ಚೆನ್ನಾಗಿ ಬಂದರೆ ಮತ್ತೆ ಹಸ್ಬೆಂಡ್ರ ಹತ್ರ ಹೇಳಿ ಚೆನ್ನಾಗಿರೋ ಚಪ್ಪರ ಹಾಕಿಸುವ ಅಂತ. ಸದ್ಯಕ್ಕಿಷ್ಟು ಸಾಕು ಅಂತ ಹಾಕ್ತಾ ಇದ್ದೇನೆ. ಇನ್ನು ಅಡಿಕೆದೆಲ್ಲ ಇತ್ತಲ್ಲ ಗಿಡ, ಅಡಿಕೆ ಮರದ್ದೆಲ್ಲ ಕೋಲುಗಳೆಲ್ಲ, ಅದನ್ನೆಲ್ಲ ಸೇರಿಸಿ ಅಲ್ಲೇ ಗೋಡೆಗೆ ಸಪೋರ್ಟಿವ್ ಆಗಿ ನಿಲ್ಲಿಸಿ ಅದಕ್ಕೆ ಈಗ ಹಗ್ಗ ಎಲ್ಲ ಕಟ್ತಾ ಇದ್ದೇನೆ. ಎಲ್ಲ ಮಾಡಿದ್ದಾಯ್ತು. ಈಗ ಬಳ್ಳಿಯನ್ನೆಲ್ಲ ಚಪ್ಪರದ ಮೇಲೆ ಹರಡಿ ಬಿಡುವ ಅಂತ ಹರಡ್ತಾ ಇದ್ದೇನೆ. ಎಲ್ಲ ಹರಡಿದ್ದೆಲ್ಲ ಆಯಿತು. ಈಗ ಫೈನಲಿ ಕಟ್ ಮಾಡಿ ತೆಗೆಯುವಂಥ ಟೈಮು ಕವರನ್ನು.
ಹೇಳಿದ್ದೇನೆ.
ಇದಿಷ್ಟು ಕಷ್ಟ ಆಗ್ತದೆ ಅಂತ ನಾನು ಅಂದ್ಕೊಂಡಿಲ್ಲ, ಸುಲಭವಾಗಿ ತೆಗಿಬೋದು ಅಂತ ಅಂದ್ಕೊಂಡೆ ನಾನು, ಆದರೆ ತುಂಬಾ ಕಷ್ಟ ಆಯಿತು ತೆಗಿಲಿಕ್ಕೆ. ಇನ್ನು ಬಸಳೆ ಗಿಡವನ್ನು ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲೆಲ್ಲ ಆಟಿ ಅಮಾವಾಸ್ಯೆ ಅಂತ ಹೇಳ್ತೇವಲ್ಲ, ಆಷಾಢ ಅಮಾವಾಸ್ಯೆ, ಆವತ್ತು ನೆಡುವಂಥದ್ದಂತೆ. ಅವತ್ತು ನೆಟ್ಟರೆ ವರ್ಷ ಪೂರ್ತಿ ಹಸಿರು ಹಸಿರಾಗಿರ್ತದೆ ಅಂತ ಅಕ್ವತಿಗೆ ಹೇಳಿದರು. ಆದರೆ ನನಗಿಲ್ಲಿ ಉಪಾಯ ಇರಲಿಲ್ಲ, ನೆಡಲೇಬೇಕಿತ್ತು ನಾನು. ಚೆನ್ನಾಗಿ ಬಂದಿತ್ತು, ಚೆನ್ನಾಗಿರೋ ಬಳ್ಳಿ ಸಿಕ್ಕಿತ್ತಲ್ಲ, ಹಾಗಾಗಿ. ಇನ್ನು ಈ ವಿಡಿಯೋನ ನೋಡಿಬಿಟ್ಟು ಅದೆಷ್ಟು ಮಂದಿ ನನಗೆ ಕಿಂಡಲ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಪರವಾಗಿಲ್ಲ, ನನಗಾದ ಮಟ್ಟಿಗೆ ನಾನು ನೆಟ್ಟಿದ್ದೇನೆ. ಇನ್ನು ಬಸಳೆ ಆಯಿತಾ, ನೆಟ್ಟಿದೆಯಲ್ಲ ಹಾಗೆ ಹೀಗೆ ಅಂತ ಹೇಳೋರು ಇರ್ಬೋದು.
ಒಂದು ಮಾಡಿ ಬಸಳೆ ಬಳ್ಳಿ ನೆಟ್ಟಾಯಿತು. ಅದಕ್ಕೆ ಒಂದು ಊರುಗಂಬ ಕೂಡ ಹಾಕಿ ಆಯಿತು, ಚಪ್ರ ಥರ ಚಿಕ್ಕದು. ಈಗ ನೋಡಿ ಸುಡುಮಣ್ಣು ಹಾಕುವ ಅಂತ. ಹೇಗೆ ಸುಡುಮಣ್ಣಿತ್ತಲ್ಲ ಅದು ಹಾಕಿದರೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಾರೆ. ಆಮೇಲೆ ಇದರದ್ದು ಹಿಂಡಿ ಹಾಕಬೇಕಂತೆ, ಯಾವುದು ನೆಲಗಡಲೆ ಹಿಂಡಿ ಹಾಕಿದ್ರೂ ಒಳ್ಳೆ ಬರ್ತದೆ ಅಂತ ಹೇಳ್ತಾರೆ. ಫಸ್ಟ್ ಇದನ್ನು ಹಾಕುವ ಸ್ವಲ್ಪ ಸುಡುಮಣ್ಣು, ಅದಾದ ನಂತರ ಇದನ್ನು ಅಡಿಕೆ ಸಿಪ್ಪೆ ಹಾಕುವ ಅಂತ. ಇಲ್ಲಾಂದರೆ ಇದು ಹಾಕಿದರೂ ಆಗ್ತದೆ, ಯಾವುದು ಒಣ ಎಲೆ ಇರುತ್ತಲ್ಲ ಅದನ್ನೆಲ್ಲ ಹಾಕಿದರೆ ಆಗ್ತದೆ. ನಾನು ಇದು ಹೇಗಿತ್ತು ಅಡಿಕೆ ಸಿಪ್ಪೆ ಅದನ್ನು ಹಾಕುವ ಅಂತ. ಸರಿ, ಇದನ್ನು ಹಾಕಿ ಮತ್ತು ಸ್ವಲ್ಪ ನೀರು ಬಿಟ್ಟರೆ ಇವತ್ತಿಗೆ ಬಸಳೆ ಗಿಡ ನೆಟ್ಟಿದ್ದು ಆಯ್ತು, ನೆಟ್ಟು ರೆಡಿ ಮಾಡಿದ್ದು ಆಗ್ತದೆ.
ಇನ್ನು ಯಾವುದೇ ಗಿಡಗಳಿಗಾದರೂ ಅಷ್ಟೇ ಸುಡುಮಣ್ಣನ್ನು ತುಂಬ ಹತ್ತಿರಕ್ಕೆ, ಬುಡದ ಹತ್ತಿರಕ್ಕೆ ಹಾಕಬಾರ್ದಂತೆ, ಸ್ವಲ್ಪ ದೂರದಲ್ಲೇ ಹಾಕಬೇಕಂತೆ. ಯಾಕಂದರೆ ಸುಡುಮಣ್ಣು ತುಂಬ ಖಾರವಾಗಿರ್ತದಂತೆ, ಹಾಗಾಗಿ ಗಿಡಗಳು ಸತ್ತು ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ದೂರದಲ್ಲೇ ಸುಡುಮಣ್ಣು ಹಾಕೋದ್ರಿಂದ ಗಿಡಗಳು ಸೊಂಪಾಗಿ ಬೆಳೀತವಂತೆ. ಇನ್ನು ಸುಡುಮಣ್ಣು ಹಾಕಿದ್ದು ಆಯಿತು. ಅದಾದ ನಂತರ ಅದಕ್ಕೆ ಅಡಿಕೆ ಸಿಪ್ಪೆಯನ್ನು ಹಾಕಿದ್ದು ಆಯಿತು. ಈಗ ನೀರನ್ನು ಹಾಕಿದ್ದು ಆಯಿತು. ಇನ್ನು ಈ ವಿಡಿಯೋ ಮಾಡಿಬಿಟ್ಟು ಅದಾಗಲೇ 2 ತಿಂಗಳ ಮೇಲೆ ಆಗೋಗಿದೆ. ನನಗೆ ಆಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಧೈರ್ಯ ಇರಲಿಲ್ಲ, ಇಲ್ಲಿ ಗಿಡ ಚೆನ್ನಾಗಿ ಬರುತ್ತಾ ಇಲ್ವೋ ಅಂತ. ಈಗ ಬಸಳೆ ಬಳ್ಳಿ ತುಂಬ ಚೆನ್ನಾಗಿ ಬೆಳೆದು ಬಿಟ್ಟು ನಾನು ಅದಾಗಲೇ 2-3 ಬಾರಿ ಸಾಂಬಾರು ಕೂಡ ಮಾಡಿದ್ದೇನೆ. ಹಾಗಾಗಿ ಧೈರ್ಯದಿಂದ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ. ಈಗ ಸಂಜೆಯ ಹೊತ್ತಲ್ಲಿ ಪುನಃ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಮಗನ ಫೇವ್ರೆಟ್ ತಿಂಡಿ ಅಂತ ಹೇಳ್ಬೋದು ಕಡಲೆಬೇಳೆ ವಡೆಯನ್ನು ಇಲ್ಲಿ ಮಾಡ್ತಾ ಇದ್ದೇನೆ ಸಂಜೆಯ ಸ್ನ್ಯಾಕ್ಸಿಗೆ ಅಂತ. ಮಾಮೂಲಿ ಎಲ್ಲರೂ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಮಾಡಿರುವಂಥದ್ದು. ನಾನು ಯಾವಾಗಲೂ ಚಕ್ಕೆ ಲವಂಗ ಎಲ್ಲ ಹಾಕ್ತಾ ಇರಲಿಲ್ಲ. ಉಷಾಕ್ಕ ಹೇಳಿದರು ಚಕ್ಕೆ ಲವಂಗ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ ಅಂತ. ಹಾಗಾಗಿ ಈ ಬಾರಿ ಚಕ್ಕೆ ಲವಂಗ ಕೂಡ ಹಾಕಿದ್ದೆ, ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನು ಕಡಲೆಬೇಳೆನ ನೆನೆಸ್ಬಿಟ್ಟು ಅದನ್ನು ತರಿತರಿಯಾಗಿ ರುಬ್ಬಿ ತುಂಬ ಹೊತ್ತಿಡೋದ್ರಿಂದಾಗಿ ಕಡಲೆಬೇಳೆ ವಡೆ ತುಂಬ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಸಂಜೆಯ ತಿಂಡಿಗೂ ಆಗ್ತದೆ, ಮಿಕ್ಕಿದರೆ ರಾತ್ರಿಯ ಊಟಕ್ಕೂ ಆಗ್ತದೆ ಅಂತೇಳಿ ಇಲ್ಲಿ ಕಡಲೆಬೇಳೆ ವಡೆಯನ್ನು ಮಾಡ್ತಾ ಇದ್ದೇನೆ. ಇನ್ನು ಇದು ರಜೆ ಟೈಮಲ್ಲಿ ಮಾಡಿರುವಂಥದ್ದು ಈ ವಿಡಿಯೋನ. ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳುವಾಗ ಈ ರೀತಿ ಅವನಿಗೆ ಮಾಡಿಕೊಡ್ತಾ ಇದ್ದೆ. ಅವನಿಗೆ ಅಂತ ಅಲ್ಲ, ನಮಗೂ ಆಗ್ತದೆ.
ಇನ್ನು ಈ ವಿಡಿಯೋನ ಮಾಡಿ ಅದಾಗಲೇ 2 ತಿಂಗಳಾಗಿತ್ತು, ಈಗ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿರುವಂಥದ್ದು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಬಿಡುವಿನ ವೇಳೆಯಲ್ಲಿ ಈ ಚಾನಲಿನ ಇತರ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.